ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾರಪ್ಪನ ಮನೆ ಸೊತ್ತಲ್ಲ. ಯಾವುದೋ ಒಂದು ವರ್ಗಕ್ಕೆ, ಯಾವುದೋ ಒಂದು ಹಣಕ್ಕೆ, ಯಾವುದೋ ಒಂದು ಇನ್ಫ್ಲೂಯೆನ್ಸ್ಗೆ ಸೀಮಿತವಾಗಿದ್ದಲ್ಲ.
ದೇಶಿನ ನೀನ್ ದೇಶಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀನಿ. ಹಾ. ಆ ಕಡೆ.
ಸ್ನೇಹಿತರೆ ನಮಸ್ಕಾರ. NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರುವಂತಹ ಸಿದ್ದರಾಮಯ್ಯನವರ ಒಂದಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಸಾಕಷ್ಟು ಜನ ಮೆಚ್ಚಿಕೊಂಡಿದ್ರು. ಆದ್ರೆ ಕನ್ನಡದ ಮೇಷ್ಟ್ರಿಗೆ ಕನಿಷ್ಠ ಜ್ಞಾನವೂ ಇಲ್ಲವಾ ಎನ್ನುವಂತಹ ಪ್ರಶ್ನೆ ಮೂಡುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ವಿಜಯನಗರ ಜಿಲ್ಲೆಯಲ್ಲಿ ನಡೆದುಕೊಂಡಿದ್ದಾರೆ. ಗೆಳೆಯರೆ, ಇತ್ತೀಚೆಗೆ ವಿಜಯನಗರ ಜಿಲ್ಲೆಯಲ್ಲಿ ಸರ್ವಧರ್ಮೀಯ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಸಿದ್ದರಾಮಯ್ಯನವರು ವೇದಿಕೆಯ ಮೇಲೆ ಕೂತಿದ್ದಂತಹ ಜಿಲ್ಲಾಧಿಕಾರಿಯನ್ನ ಎಬ್ಬಿಸಿ ಸಾರ್ವಜನಿಕವಾಗಿ ಅವಮಾನ ಮಾಡುವ ಮೂಲಕ ಈ ರಾಜ್ಯದ ವಿದ್ಯಾವಂತ ಯುವಕರ ಮನಸ್ಸನ್ನ ನೋಯಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ ಎನ್ನುವಂತಹ ಚರ್ಚೆ ಇತ್ತೀಚೆಗೆ ಶುರುವಾಗಿದೆ. ನಿಜ, ಸಾರ್ವಜನಿಕ ಅಧಿಕಾರಿಗಳಿಗೆ ಕೆಲವೊಂದು ನಿಯಮಗಳು ಮತ್ತು ಕಟ್ಟುಪಾಡುಗಳು ಇದ್ದೇ ಇರುತ್ತದೆ. ಒಂದು ವೇಳೆ ಆ ಜಿಲ್ಲಾಧಿಕಾರಿ ಏನಾದರೂ ಆ ನಿಯಮಗಳನ್ನ ಕಟ್ಟುಪಾಡುಗಳನ್ನ ಮೀರಿದ್ದೇ ಆಗಿದ್ದಿದ್ದರೆ ಸಿದ್ದರಾಮಯ್ಯನವರು ಬೇರೆಯವರ ಮುಖಾಂತರ ಹೇಳಿಸುವ ಮುಖಾಂತರ ಅಥವಾ ನಿಧಾನವಾಗಿ ಅವರಿಗೆ ಮನವರಿಕೆ ಮಾಡುವ ಮುಖಾಂತರ ಅವರನ್ನ ವೇದಿಕೆಯಿಂದ ಎಬ್ಬಿಸಿ ಬೇರೆಡೆಗೆ ಕಳಿಸಬಹುದಾಗಿತ್ತು. ಆದ್ರೆ ಸಾರ್ವಜನಿಕವಾಗಿ ಸಾವಿರಾರು ಜನರ ಮುಂದೆ, ಅಂದ್ರೆ ಯಾರ ಜೊತೆಯಲ್ಲಿ ಆ ಜಿಲ್ಲಾಧಿಕಾರಿ ಕೆಲಸ ಮಾಡಬೇಕಾಗಿತ್ತೋ ಅದೇ ಜನರ ಮುಂದೆ ಸಾರ್ವಜನಿಕವಾಗಿ ಅವಮಾನ ಮಾಡಿದ ರೀತಿಯನ್ನ ಗಮನಿಸಿದ್ರೆ ಸಿದ್ದರಾಮಯ್ಯನವರು ಯಾವುದೋ ಒಂದು ಕಾರಣಕ್ಕೆ ವಿಚಲಿತರಾಗಿದ್ದಾರಾ ಎನ್ನುವಂತಹ ಅನುಮಾನ ಮೂಡದೇ ಇರುದು. ಗೆಳೆಯರೆ, ಒಬ್ಬ I A S ಅಧಿಕಾರಿ, ಒಬ್ಬ ಕೆ ಎ ಎಸ್ ಅಧಿಕಾರಿ ಆಗಬೇಕಾದ್ರೆ ಅವನು ಪಡುವಂತಹ ಕಷ್ಟ ಪರಿಪಾಟಲು ಅವನಿಗೆ ಮಾತ್ರ ಗೊತ್ತು. ಒಂದು ವೇಳೆ ಆ ಜಿಲ್ಲಾಧಿಕಾರಿ ಮನಸ್ಸು ಮಾಡಿದ್ರೆ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ರಾಜಕಾರಣಿಯಾಗಬಹುದು. ಆತನ ನಸೀಬು ಸರಿಯಾಗಿದ್ರೆ ಆತ ಮುಖ್ಯಮಂತ್ರಿಯಾಗಬಹುದು. ಅಂತ ಮಾತ್ರಕ್ಕೆ ಯಾವುದೇ ಅಧಿಕಾರಿಯನ್ನ ಜನಪ್ರತಿನಿಧಿಗಳಾಗ್ಲಿ, ಮಂತ್ರಿಗಳಾಗ್ಲಿ ಅಥವಾ ಮುಖ್ಯಮಂತ್ರಿಗಳಾಗ್ಲಿ ಪ್ರಶ್ನಿಸಬಾರದು ಎಂದೇನೂ ಇಲ್ಲ. ಅಧಿಕಾರಿಗಳು ತಮ್ಮ ಕರ್ತವ್ಯದಿಂದ ವಿಮುಖವಾದಂತಹ ಸಂದರ್ಭದಲ್ಲಿ ಚಾಟಿ ಬೀಸುವಂತಹ ಕೆಲಸವನ್ನ ಜನಪ್ರತಿನಿಧಿಗಳು ಖಂಡಿತವಾಗ್ಲೂ ಮಾಡಲೇಬೇಕು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಒಬ್ಬ ಅಧಿಕಾರಿಯನ್ನ ಅವಮಾನವಾಗುವ ರೀತಿಯಲ್ಲಿ ನಿಂದಿಸಿದ್ದು ನಿಜಕ್ಕೂ ಖಂಡನೀಯ.
ಒಬ್ಬ ವಿದ್ಯಾವಂತ ಯುವಕ ಸಾಕಷ್ಟು ಶ್ರಮ ವಹಿಸಿ ಆ ಸ್ಥಾನಕ್ಕೆ ಬಂದು ಸಾರ್ವಜನಿಕವಾಗಿ ನಿಂದನೆಗೆ ಒಳಗಾದಂತಹ ಸಂದರ್ಭದಲ್ಲಿ ಅದೇ ಸಾರ್ವಜನಿಕರ ಜೊತೆಯಲ್ಲಿ ಸೇರಿ ಮುಂದಿನ ದಿನಗಳಲ್ಲಿ ಹೇಗೆ ಕೆಲಸ ಮಾಡಿಯಾನು? ಈ ಕನಿಷ್ಠ ಜ್ಞಾನವೂ ಇಲ್ಲದಂತಹ ಕನ್ನಡ ಮೇಷ್ಟ್ರು ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಾದ್ರೂ ಈ ರೀತಿಯಾದಂತಹ ತಪ್ಪುಗಳು ಆಗದ ರೀತಿಯಲ್ಲಿ ನೋಡಿಕೊಂಡರೆ ಸಿದ್ದರಾಮಯ್ಯನವರ ಒಂದು ಹಿರಿಮೆಗೆ ಮತ್ತಷ್ಟು ಗರಿಮೆ ಬರುವುದರಲ್ಲಿ ಯಾವುದೇ ಅನುಮಾನವಿಲ್ಲ.